ಕೇಂದ್ರದಲ್ಲಿ ನರೇಂದ್ರ ಮೋದಿ ಮತ್ತೆ ಅಧಿಕಾರಕ್ಕೆ ಬರುವುದಿಲ್ಲ. ಈ ಬಾರಿ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಪ್ರಧಾನಿ ಆಗ್ತಾರೆ ಮತ್ತು ವಿಎಸ್ ಉಗ್ರಪ್ಪ ಅವರು ಕೇಂದ್ರ ಸಚಿವರಾಗ್ತಾರೆ ಎಂದು ಮಾಜಿ ಸಿಎಂ Siddaramaiah ಭವಿಷ್ಯ ನುಡಿದಿದ್ದಾರೆ. Bellary ಜಿಲ್ಲೆ ಕುರಗೋಡಿನಲ್ಲಿ ನಡೆದ ಲೋಕಸಭೆ ಚುನಾವಣೆ ಸಮಾವೇಶದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ವಿಎಸ್ ಉಗ್ರಪ್ಪ ಪರವಾಗಿ ಅವರು ಪ್ರಚಾರ ನಡೆಸಿದ್ದಾರೆ. ನಾನು ನನ್ನ ಅಧಿಕಾರಾವಧಿಯಲ್ಲಿ ಏನೇನು ಮಾಡಿದ್ದೇನೆ ಅಂತ ಪಟ್ಟಿ ಕೊಡ್ತೀನಿ, ನರೇಂದ್ರ ಮೋದಿ ಏನ್ ಮಾಡಿದ್ರು ಅಂತ ಕೂಡ ಪಟ್ಟಿ ಕೊಡ್ತಾರ ಎಂದು ಮಾಜಿ ಸಿಎಂ Siddaramaiah ಪ್ರಧಾನಿ ಮೋದಿಗೆ ಸವಾಲೆಸೆದಿದ್ದಾರೆ. ನಾನು ಅಧಿಕಾರಕ್ಕೆ ಬಂದ ಮೇಲೆ ಬಡವರ ಸಾಲ ಮನ್ನಾ ಮಾಡಿದ್ದೇನೆ. ನರೇಂದ್ರ ಮೋದಿ ಏನಾದರೂ ಒಂದೇ ಒಂದು ಮಾಡಿದ್ದಾರಾ? ಯಾರು ಹಸಿವಿನಿಂದ ಮಲಗಬಾರದು ಅನ್ನೋದು ನನ್ನ ಉದ್ದೇಶವಾಗಿತ್ತು. ಬಿಜೆಪಿ ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿ ಒಂದೇ ಒಂದು ಕೆಜಿ ಅಕ್ಕಿ ಕೊಟ್ಟಿದ್ದಾರಾ? ನರೇಂದ್ರ ಮೋದಿ ಒಂದೇ ಒಂದು ಇಂದಿರಾ ಕ್ಯಾಂಟೀನ್ ಮಾಡಿದ್ದಾರಾ? ಬಿಜೆಪಿಗೆ ಯಾಕ್ರಿ ವೋಟ್ ಹಾಕಬೇಕು? ರೈತರ ಸಾಲ ಮನ್ನಾ ವಿಚಾರವಾಗಿ ನಿಯೋಗ ತೆಗೆದುಕೊಂಡು ಕೇಂದ್ರಕ್ಕೆ ಹೋಗಿದ್ವಿ. ಆಗ ನಾನು ನರೇಂದ್ರ ಮೋದಿ ಅವರಿಗೆ ಪರಿಪರಿಯಾಗಿ ಬೇಡಿಕೊಂಡೆ. ಆದ್ರೆ ಸಾಲ ಮನ್ನಾ ಮಾಡಲು ಆ ದುರಾತ್ಮ ಒಪ್ಪಲೇ ಇಲ್ಲ. ಯುವಕರು ಉದ್ಯೋಗ ಕೇಳಿದ್ರೆ ಪಕೋಡ ಮಾರಿ ಅಂದ್ರು. ಇವರಿಗೆ ಮಾನ ಮರ್ಯಾದೆ ಇದೆಯಾ? ಜನರ ಅಕೌಂಟಿಗೆ 15 ಲಕ್ಷ ಹಾಕ್ತೀನಿ ಅಂದ್ರು, 15 ಪೈಸಾನು ಹಾಕ್ಲಿಲ್ಲ. ಹೀಗಾಗಿ ನರೇಂದ್ರ ಮೋದಿ ಅವರನ್ನ ಮನೆಗೆ ಕಳಿಸಬೇಕು ಅಂತ Siddaramaiah ಪ್ರಧಾನಿ ಮೋದಿ ವಿರುದ್ಧ ಕಿಡಿಕಾರಿದ್ರು. Bellary ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಗಳೇ ಇಲ್ಲ. ನಮ್ಮ ಪಕ್ಷದ ದೇವೇಂದ್ರಪ್ಪ ಅವರನ್ನ ಕರೆದುಕೊಂಡು ಬಂದು ನಿಲ್ಲಿಸಿದ್ದಾರೆ. ಲೋಕಸಭೆ ಉಪಚುನಾವಣೆಯಲ್ಲಿ ದೇವೇಂದ್ರಪ್ಪ ಟಿಕೆಟ್ ಕೇಳಿದ್ರು. ನನ್ನ ಬಳಿ ಕಾಂಗ್ರೆಸ್ ಟಿಕೆಟ್ ನೀಡುವಂತೆ ಕೇಳಿದ್ರು. ವಿಧಾನಸಭೆಯಲ್ಲಿ ನೋಡೋಣ ಎಂದು ಹೇಳಿದ್ದೆ. ದೇವೇಂದ್ರಪ್ಪ ಗುಡ್ ಮ್ಯಾನ್, ಆದ್ರೆ ಉಗ್ರಪ್ಪನವರಿಗೆ ಸಮಾನ ಅಲ್ಲ. ಆತನ ಬಳಿ ಹಣ ಇದೆ ಎಂದು ಬಿಜೆಪಿಯವರು ನಿಲ್ಲಿಸಿದ್ದಾರೆ ಎಂದು ತಿಳಿಸಿದ್ದಾರೆ. ದೇವೇಂದ್ರಪ್ಪನಿಗೆ 371 ಜೆ ಅಂದ್ರೆ ಏನು ಗೊತ್ತು? ಶ್ರೀರಾಮುಲುಗೆ ಗೊತ್ತಿಲ್ಲ, ದೇವೇಂದ್ರಪ್ಪನಿಗೇನು ಗೊತ್ತು ಎಂದು ಹೇಳಿದ್ದಾರೆ. 5 ವರ್ಷದಲ್ಲಿ ನಾನು ಅಭಿವೃದ್ಧಿ ಮಾಡಿರುವ ಪಟ್ಟಿ ಕೊಡ್ತೇನೆ. ಮೋದಿ ತಮ್ಮ ಅವಧಿಯಲ್ಲಿನ ಅಭಿವೃದ್ಧಿ ಬಗ್ಗೆ ಪಟ್ಟಿ ಕೊಡ್ತಾರಾ ಎಂದು Siddaramaiah ಪ್ರಶ್ನಿಸಿದರು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.